ಒಂದ್ ಶತಮಾನ ಆಯ್ತಲ್ರೇನ್ರಿ? ನೂ ನೂರು ವರ್ಷ ಆಯ್ತಲ್ಲ ಆರ್ ಎಸ್ ಎಸ್ಗೆ. ಹತ್ತು ಇಂಥ ಕೆಲಸ ಮಾಡಿದೀನಿ ನಮ್ಮ ರಾಷ್ಟ್ರದ ಸಬಲೀಕರಣಕ್ಕೆ, ನಮ್ಮ ರಾಷ್ಟ್ರವನ್ನ ಕಟ್ಟುವ ಕೆಲಸಕ್ಕೆ ನಾವು ಹತ್ತು ಕೆಲಸ ಮಾಡಿದೀವಿ. ಆರ್ಥಿಕ ಸಮಾನತೆ ತರ್ಲಿಕ್ಕೆ ಹತ್ತು ಕೆಲಸ ಮಾಡಿದೀನಿ. ಸಮಾಜದ ಆ, ಸಮಾಜದಲ್ಲಿ ಐಕ್ಯತೆ ತರಕ್ ಹತ್ತು ಕೆಲಸ ಮಾಡಿದೀನಿ ಅಂತ ತೋರಿಸ್ಬಿಡ್ಲಿ ಸರ್. ಎಲ್ಲಿಂದ ಬರ್ತಾ ಇದೆ ಸರ್ ದುಡ್ಡು ಅವರಿಗೆ? ಮುನ್ನೂರ್ ನಾನ್ನೂರು ಕೋಟಿ ರೂಪಾಯಿ ಆಫೀಸ್ ಕಟ್ತಾ ಇದ್ದಾರೆ, ಎಲ್ಲಿಂದ ಬರ್ತಾ ಇದೆ? ಏನಕ್ಕೆ ಅವ್ರ ಫಂಡಿಂಗ್ ಅಷ್ಟು ಒಪೇಕ್ ಇದೆ? ನಿಮ್ಗೆ ಗೊತ್ತಾ ಇದ್ರೆ ಹೇಳ್ರಪ್ಪ ನನಗೆ. ನನಗೆ ಗೊತ್ತಿದೆ, ನಾನು ಅದಕ್ಕೆ ಹೇಳ್ತಾ ಇದ್ದೀನಲ್ಲ. The day we cross three figure mark, I T E D first ಅಲ್ಲಿಗೆ ಕಳಿಸ್ತೀನಿ ನಾನು. ನಾನು ಹೇಳಿದ್ದೀನಲ್ಲ ಇವರೇ, ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ನನಗಷ್ಟು ಅಧಿಕಾರ ಜನರಿಂದ ಸಿಕ್ಕಿದ್ರೆ ಯಾವ್ಯಾವ ಸಂಸ್ಥೆಗಳು, ಸಂಘಟನೆಗಳು ನಮ್ಮ ಸಂವಿಧಾನದ ವಿರುದ್ಧ ಇದೆ, ನಮ್ಮ ದೇಶದ ಐಕ್ಯತೆಯನ್ನ ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಜಾತಿ ಜಾತಿನಲ್ಲಿ ಜಗಳ ಹಚ್ತಾರೆ, ಅಸೂಯೆ ತರ್ತಾರೆ, ಕೋಮ ಗಲಭೆಗಳನ್ನ ಸೃಷ್ಟಿ ಮಾಡ್ತಾರೆ, ಸಮಾಜದಲ್ಲಿ ಕೋಮದ ವಿಷ ಬೀಜವನ್ನ ಬಿತ್ತಾರೆ, ಆ ಸಂಘಟನೆಗಳಿಗೆಲ್ಲ ನಾವು ಫುಲ್ ಸ್ಟಾಪ್ ಹಾಕ್ಬೇಕು. It is in interest of the country, it is in interest of the country. ಇವರು ನೋಡಿ, ಕೆಲವು ಸೋಷಲಿಸ್ಟ್ ಅಂಡ್ ಸೆಕ್ಯುಲರ್ ನಾಲ್ಕು ಸುಪ್ರೀಂ ಕೋರ್ಟ್ ಕೇಸ್ ಆಗಿವೆ. ಆ ಪದಗಳು ಇರೋದು ಬಹಳ ಇಂಪಾರ್ಟೆಂಟ್ ಇದೆ. ನಮ್ಮ ದೇಶದ ಏನು ಒಂದು ಆ, ಸಮಾಜದ ನಮ್ದಲ್ಲಿ ಏನು ಕ್ಯಾರೆಕ್ಟರಿಸ್ಟಿಕ್ ಅಂತ ನಾವು ಹೇಳ್ತೀವಿ, ಅದು ಇವ ಸೋಷಲಿಸ್ಟು ಇದೆ, ಸೆಕ್ಯುಲರು ಇದೆ, ಅದಿರ್ಬೇಕು ಅಂತ ಅದು ಓದ್ಕೊಳ್ಳಿ ಅವರು. Including including S R Bommai case, S R Bommai case ಅಂತ ಅವ್ರ ಪಾರ್ಟಿದವ್ರದೆಲ್ಲ ಫಸ್ಟ್ ಅದು ಓದ್ಕೊಂಡ ಕೇಳಿ ಅವ್ರಿಗೆ ಕರೆಕ್ಟ್ ಆಗಿ. ಬಿಜೆಪಿ ಅವರ ಸಂವಿಧಾನ ಆರ್ಟಿಕಲ್ ಟೂ, ಆರ್ಟಿಕಲ್ ಟೂ ನಲ್ಲೇ ಇರೋದು we are socialist and secular ಅಂತ. ಫಸ್ಟ್ ಆರ್ ಎಸ್ ಎಸ್ ನವರು ಅವ್ರ ಬಿಜೆಪಿ ಚೇಲಾಗಳಿಗೆ ಹೇಳಿ ಸಂವಿಧಾನ ಬದಲಾವಣೆ ಮಾಡಕ್ಕೆ. ಬಿಜೆಪಿ ಸಂವಿಧಾನದಲ್ಲೇ ಇರೋದು ಅದು. ಆರ್ಟಿಕಲ್ ಟೂ ಓದಿದಾರ ಬಿಜೆಪಿ ಸಂವಿಧಾನ? ನಮ್ಮ ಭಾರತ ಸಂವಿಧಾನ ಬಿಟ್ಬಿಡಿ, ಇವ್ರು ಓದಿಲ್ಲ, ಅವ್ರಿಗೆ ಅರಿವು ಇಲ್ಲ ಅದ್ರ ಬಗ್ಗೆ. ಅಟ್ಲೀಸ್ಟ್ ನಿಮ್ ಬಿಜೆಪಿ ಸಂವಿಧಾನ ಓದಿರ್ಬೇಕಲ್ಲಪ್ಪ ನೀವು. ಅದ್ರಲ್ಲೇ the word secular is there, ಅದ್ರಲ್ಲೇ the word socialist is there. ತೆಗಿರಿ ಫಸ್ಟ್ ಅದು. ಮತ್ತೆ ಬಿಜೆಪಿ ಚೇಲಗಳಲ್ಲ, ಆರ್ ಎಸ್ ಎಸ್ ಚೇಲ ಬಿಜೆಪಿ.
ಅಲ್ಲ ಸಚಿವರೇ, ನಿಮ್ ಪ್ರಕಾರ
ಅಂದ್ರೆ ಏನ್ ಮುಚ್ಚು ಮರೆ ಇದೆ? ನೀವು ಯಾಕೆ ಓಪನ್ ಆಗಿ ಕೇಳ್ರಿ ಪ್ರವೀಣ್, ನಾವ್ ಹೇಳ್ತೀವಿ. ಅದ್ರಲ್ಲಿ ಏನ್ ಸುತ್ತಿ ಬಳಸಿ ಕೇಳೋದಿಲ್ಲ. ಇದ್ರಲ್ಲಿ ಯಾರಿಗೆ ಹೆದರ್ಬೇಕ್ರಿ ನಾವು ಅಂತೀರಾ ನೀವು?
ಅಲ್ಲ, ನಿಮ್ ಕೇಳ್ತಾ ಇದ್ದೀನಿ.
ನಂದಲ್ಲ, ಸಿ ಡೋ ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ನನ್ನ ನನ್ನ ಮನವಿ ಮಾಡ್ಕೋತಾ ಇದ್ದೀನಿ, ನಾನ್ ಹೇಳೋದ್ ನಂಬಕ್ ಹೋಗ್ಬೇಡಿ ದಯವಿಟ್ಟು. ಇತಿಹಾಸದ ಪುಟ ಓದ್ರಿ. ಐವತ್ತೆರಡು ವರ್ಷ ಬೇಕಾಗಿತ್ತೇನ್ ಸರ್ ಆರ್ ಎಸ್ ಎಸ್ ಅವರಿಗೆ ರಾಷ್ಟ್ರ ಧ್ವಜ ಹಾರಿಸ್ಲಿಕ್ಕೆ? ನೀವ್ ಯಾವಾಗ ಹಾರಿಸ್ತ್ರಿ ಹಾರಿಸಿದ್ರಿ? ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ. ಅವ್ರು ಯಾಕೆ ಐವತ್ತೆರಡು ವರ್ಷ ಬೇಕಾಗಿತ್ತು? ವಾಜಪೇಯಿ ಆಗ್ಬೇಕಾಗಿತ್ತ ಪ್ರೈಮ್ ಮಿನಿಸ್ಟರ್ ಅವರಿಗೆ ರಾಷ್ಟ್ರಧ್ವಜ ಹಾಕ್ಲಿಕ್ಕೆ?
ಸೈಮನ್ ಗೋ ಬ್ಯಾಕ್ ಘೋಷಣೆ ಕೂಗಿದಾರ? ಕ್ವಿಟ್ India ಮೂವ್ಮೆಂಟ್ ನಲ್ಲಿ ಪಾಲ್ಗೊಂಡಿದಾರ? ಇನ್ ನಿಮ್ಮ ದಂಡಿ ಮಾರ್ಚ್ ನಲ್ಲಿ ಪಾಲ್ಗೊಂಡಿದ್ರ? ಯಾವ ದುಂಡು ಮೇಜ್ ಸಭೆಗೆ ಹೋಗಿದ್ರು? ಎಲ್ಲಿದ್ರು ಸರ್ ಇವರು? ಸಂವಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ ಮಾಡ್ಬೇಕಾದಾಗ, ಸಂವಿಧಾನ ಬಗ್ಗೆ ಚರ್ಚೆ ಮಾಡ್ಬೇಕಾದಾಗ ರಾಮ್ಲೀಲಾ ಮೈದಾನಲ್ಲಿ ಯಾರು ನೂರ ಐವತ್ತು ಪ್ರೊಟೆಸ್ಟ್ ಮಾಡಿದ್ದಾರೆ. ನೂರ ಐವತ್ತು ಪ್ರೊಟೆಸ್ಟ್ ಏನಂತ? ನಮ್ಗೆ ಸಂವಿಧಾನ ಬೇಡ, ಮನುಸ್ಮೃತಿ ಬೇಕು ಅಂತ. Organiser magazine nineteen fifty editorial ಓದಕ್ ಹೇಳಿ ಅವರಿಗೆ. ಬಹಳ ಸ್ಪಷ್ಟವಾಗಿ ಅವರ ಏನು ಸಂಪಾದಕರ ಸಂಪಾದನೆ, ಇದು ಸಂಪಾದಕರು ಬರ್ದಿದ್ದಾರೆ ಅದರಲ್ಲಿ, ಎಡಿಟರ್ ಬರ್ದ ಎಡಿಟೋರಿಯಲ್ ಇದೆ ಅದರಲ್ಲಿ, that we don't want the constitution. Netaji Subhash Chandra Bose ವಿರುದ್ಧ ಸಾವರ್ಕರ್ ಅವರು ಆರ್ಮಿ ಏನು ಎಲ್ಲರೂ ಕೂಡ ಬ್ರಿಟಿಷ್ ಆರ್ಮಿ ಸೇರ್ಬೇಕಂತ ಕರೆ ಕೊಟ್ರ ಇಲ್ಲ? ಸಾವರ್ಕರ್ ಅವರು ಬ್ರಿಟಿಷ್ ಅವ್ರ ಹತ್ರ ಪೆನ್ಷನ್ ತಗೊಂಡ್ರ ಇಲ್ಲ? ಸಾವರ್ಕರ್ ಅವರು ಏಳೆಂಟು ಮಾಫಿ ಪತ್ರ ಬರೆದ್ರ ಇಲ್ಲ? ಇದು ನಾ ನಾನ್ ಹೇಳ್ತಾ ಇರೋದಂತ ನಂಬಕ್ ಹೋಗ್ಬೇಡಿ. ಅವರ ಇತಿಹಾಸ, ಅವರ ಮ್ಯಾಗಝೀನ್ ಆದಂತ ಆರ್ಗನೈಸರ್ ಅನ್ನ ಓದಿ.
ಅದೇ ಸಾವರ್ಕರ್ ಅವರೇ ಸ್ವತಂತ್ರ ಹೋರಾಟದಲ್ಲಿ
ನಾವೇ ರಾಷ್ಟ್ರ ನಾವೇ ರಾಷ್ಟ್ರಭಕ್ತರು ಅಂತ ಹೇಳ್ತಾರೆ ಸರ್ ಅವರು.
ಯಾರು
ಭಾಗಿಯಾಗಿದ್ರು ಅಂತಾರೆ ಸರ್.
ನಾವೇ ರಾಷ್ಟ್ರಭಕ್ತರು ಅಂತ ಹೇಳ್ತಾರೆ ಸರ್ ಅವರು.
ಎಕ್ಸ್ಪ್ಲೇನ್ ಮಾಡ್ಲಿ ಹೆಂಗೆ ಅಂತ ರೀ. ನಂದು ಒಂದ್ ಸರಳ ಪ್ರಶ್ನೆಗೆ ಉತ್ತರ ಕೊಡಕ್ಕಾಗಿಲ್ಲ ಸದನದಲ್ಲಿ. ಸಾವರ್ಕರಿಗೆ ವೀರ್ ಬಿರುದ್ ಯಾರು ಕೊಟ್ರು? ಯಾರು ಕೊಟ್ರು?
ಅಲ್ಲ, ಅದೇ ಸಾವ್ ಅದೇ ಸಾವರ್ಕರ್ ಅವರೇ ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿದ್ರು, ಕಾಲಾಪಾನಿ ಶಿಕ್ಷೆಗೆ ಒಳಗಾಗಿದ್ರು.
ಎಲ್ಲಿ ಕಾಲಾಪಾನಿನಲ್ಲಿ ಎಷ್ಟ್ ಜನ ಇದ್ರು ಗೊತ್ತಾ ಸರ್? ಅರವತ್ ಸಾವಿರ ಜನ ಇದ್ರು. ಬರ್ದಿರೋದ್ ಮಾಫಿನಾಮ ಬರೀ ಇಬ್ರೇ ಗೊತ್ತಾ? ಆ ಯಾಕೆ ಮಿಕ್ಕಿದವರಿಗೆಲ್ಲ ಯಾಕೆ ಆಗಿರೋ? ನಾನೂರ್ಕಿಂತ ಹೆಚ್ಚು ಸೆಲ್ಗಳು ಇತ್ತಲ್ಲಿ, ನಾನೂರ್ಕಿಂತ ಹೆಚ್ಚು ಸೆಲ್ಗಳು. ಇವ್ರಿಬ್ರೇ ಯಾಕೆ ಬರ್ದ್ರು? ಒಂದ್ಸರಿ ಅಲ್ಲ, ಎರಡ್ ಸರಿ ಅಲ್ಲ, ಏಳೆಂಟು ಸರಿ ಬರ್ದ್ರಲ್ಲ. ಒಂದ್ಸರಿ ಅವ್ರ ಹೆಂಡತಿ ಕೈಲೂ ಬರ್ಸಿದ್ರು. ಆಯ್ತ್ರಿ, ಪೆನ್ಷನ್ ಯಾಕೆ ತಗೊಂಡ್ರು ಹೇಳ್ರಿ ನನ್ಗೆ? ಬ್ರಿಟಿಷ್ ಇಂದ ಪೆನ್ಷನ್ ತಗೊಂಡ್ರ ಇಲ್ಲ? ಯಾಕೆ ತಗೊಂಡ್ರು?
ನೆಹರು ಅವರು ತಗೊಂಡಿದ್ರು.
ಯಾರು ಪೆನ್ಷನ್ನ ಯಾರು ಹೇಳಿದ್ರು ಸರ್? ಹದ್ಮೂರ್ ಸಾವಿರಕ್ಕಿಂತ ಹೆಚ್ಚು ದಿನ ಪಾಪ ನೆಹರು ಅವರು ಜೈಲ್ನಲ್ಲಿ ಇದ್ರು. ಪೆನ್ಷನ್ ಹೆಂಗ್ರಿ ತಗೋತಾರ ನೆಹರು ಅವರು? ಯಾರು ಹೇಳಿದ್ದು?
ಜೈಲ್ನಾಗ ಇಟ್ಟಿದ್ದೇವೆ ಉದಾಹರಣೆ.
ಅಂಬೇಡ್ಕರ್ ಅವರು ಪತ್ರ ಬರ್ದಿರೋದನ್ನ ಇವ್ರು ತಿರಸ್ಕಾರ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಸಾವರ್ಕರ್ ಅವರು ದಾಂಗೆ ಅವರು ಸೇರಿ ನನ್ಗೆ ಸೋಲ್ಸಿದ್ದು ಅಂತ ಅವ್ರ ಕೈ ಬರಹ, ಅದನ್ನ ನಾನು ಸುಳ್ಳು ಅಂತ ಇದಾರಲ್ರಿ. ಅದನ್ನಾನೇ ಸುಳ್ಳನ್ನೋರು ಇದೆಲ್ಲ ಸೃಷ್ಟಿ ಮಾಡೋದಿಲ್ಲ. ಇತಿಹಾಸದಲ್ಲಿ ಇವ್ರು ಯಾವುದೇ ಪಾತ್ರವಿಲ್ಲ. ಅದಕ್ಕೆ ಇವರು ವಾಟ್ಸ್ಆಪ್ ಯೂನಿವರ್ಸಿಟಿ ಮುಖಾಂತರ ಇತಿಹಾಸವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಒಂದೇ ಹೇಳೋದು, ಬಿಜೆಪಿ ಮಕ್ಕ ಯಾರು ಬಿಜೆಪಿ ನಾಯಕರಿಗಿರ್ಬೋದು, ಆರ್ ಎಸ್ ಎಸ್ ಅವರಿಗಿರ್ಬೋದು, ತಮ್ಮ ಮ್ಯಾಗಝೀನ್ ಏನ್ ಆರ್ಗನೈಸರ್ ಇದೆ ಅದನ್ನ ಓದಿ, ಅದರಲ್ಲೇ ನಿಮ್ಮ ಇತಿಹಾಸ ಅಡಗಿದೆ.